ಹೆಣ್ಣು ಮಕ್ಕಳ ಸುರಕ್ಷತೆ, ಶಿಕ್ಷಣ, ಸಬಲೀಕರಣ ಗುರಿಯೊಂದಿಗೆ ಜಾರಿ ಮಾಡಲಾದ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಬೇಟಿ ಬಚಾವೋ ಬೇಟಿ ಪಡಾವೋ ಯೋಜನೆ ದಶಕದ ಸಂಭ್ರಮದಲ್ಲಿದೆ. ಇಂದು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ. ಈ ಕುರಿತು ಒಂದು ವರದಿ. 2015ರ ಜನವರಿ 22ರಂದು ಜಾರಿ ಮಾಡಲಾದ ಈ ಯೋಜನೆ ರಾಜ್ಯದಲ್ಲಿ ಸುಕನ್ಯಾ ಸಮೃದ್ಧಿ ಖಾತೆಯಡಿ ಅನುಷ್ಠಾನಗೊಳ್ಳುತ್ತಿದ್ದು, ಹಿಂದುಳಿದ ಪ್ರದೇಶ ಎಂದೇ ಹೇಳಲಾಗಿರುವ ಕೋಟೆ ನಾಡು ಚಿತ್ರದುರ್ಗ ಜಿಲ್ಲೆಯಲ್ಲಿ ಸಾರ್ವಜನಿಕರಿಂದ ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ. ನವಜಾತ ಶಿಶುಗಳಿಂದ ಹಿಡಿದು 10 ವರ್ಷದೊಳಗಿನ ಹೆಣ್ಣು ಮಕ್ಕಳಿಗಾಗಿಯೇ ರೂಪಿಸಲಾಗಿರುವ ಉಳಿತಾಯ ಯೋಜನೆಯಡಿ ಪೋಷಕರು ತಮ್ಮ ಹೆಣ್ಣು ಮಕ್ಕಳಿಗಾಗಿಯೇ ಖಾತೆ ಮಾಡಿಸುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಇದುವರೆಗೂ 42,480 ಮಂದಿ ಖಾತೆ ತೆರೆದಿದ್ದಾರೆ. ಖಾತೆ ತೆರೆಯಲು ಕನಿಷ್ಠ 250 ರೂಪಾಯಿಯಿಂದ ವರ್ಷಕ್ಕೆ ಗರಿಷ್ಠ 1.5 ಲಕ್ಷದವರೆಗೂ ಜಮೆ ಮಾಡಬಹುದಾಗಿದೆ. ಉಳಿತಾಯ ಖಾತೆ ಪ್ರಾರಂಭವಾದ ದಿನದಿಂದ 21 ವರ್ಷಗಳ ತನಕ ಚಾಲ್ತಿಯಲ್ಲಿರುತ್ತದೆ. ಅವಧಿ ಮುಗಿದ ಬಳಿಕ ಅದನ್ನು ಬಡ್ಡಿ ಸಮೇತ ಹಿಂಪಡೆಯಬಹುದಾಗಿದೆ. ದೂರದರ್ಶನದೊಂದಿಗೆ ಫಲಾನುಭವಿ ಕುಸುಮ ಅಂಚೆ ಕಚೇರಿಯಲ್ಲಿ ಸುಕನ್ಯಾ ಸಮೃದ್ಧಿ ಯೋಜನೆಯಡಿ ಮಗಳಿಗಾಗಿ ಖಾತೆ ತೆರೆದಿದ್ದು, ಇದರಿಂದ ಶಿಕ್ಷಣ, ಮದುವೆ ಸೇರಿದಂತೆ ಇನ್ನಿತರ ಅವಶ್ಯಕತೆಗೆ ಅನುಕೂಲವಾಗಲಿದೆ ಎಂದರು.
ನನ್ನ ಮಗಳಿಗೆ SS account Sukanya Samriddhi ಯೋಜನೆ ಮಾಡಿಸಿದ್ವಿ ಪೋಸ್ಟ್ ಆಫೀಸಲ್ಲಿ. ಈಗ 10 ವರ್ಷ ಆಯಿತು ಬಂದು. ಚೆನ್ನಾಗಿದೆ ಬೆನಿಫಿಟ್ ಎಲ್ಲ ಇದು. ಬಡ್ಡಿನೂ ಬರುತ್ತೆ, ಮುಂದೆ ಹೈಯರ್ ಎಜುಕೇಷನ್ಗೆ ಹೆಲ್ಪ್ ಆಗುತ್ತೆ, ಮಕ್ಕಳ ಮದುವೆಗೂ ಹೆಲ್ಪ್ ಆಗುತ್ತೆ.
ಮತ್ತೋರ್ವ ಫಲಾನುಭವಿ ಉಮಾ ಸುಕನ್ಯಾ ಸಮೃದ್ಧಿ ಯೋಜನೆಯಡಿ ಕಳೆದ 10 ವರ್ಷಗಳ ಹಿಂದೆ ಮಗಳ ಹೆಸರಿನಲ್ಲಿ ಖಾತೆ ತೆರೆಯಲಾಗಿದ್ದು, ಇದೀಗ ಮಗಳಿಗೆ 18 ವರ್ಷ, ಇನ್ನೂ 5 ವರ್ಷ ಹಣ ಪಾವತಿಸಿದರೆ ಅದನ್ನು ವಾಪಸ್ ಪಡೆಯಬಹುದು ಎಂದು ತಿಳಿಸಿದರು.
ಪೋಸ್ಟ್ ಆಫೀಸ್ ಖಾತೆ ಓಪನ್ ಮಾಡಿಸಿದೀವಿ. 10 ವರ್ಷದಿಂದ ಕಟ್ತಾ ಇದ್ದೀವಿ. ಈಗ 18 ವರ್ಷ ನಡೀತಾ ಇದೆ ನಮ್ಮ ಹುಡುಗಿಗೆ. ಇನ್ನೂ ಒಂದು 5 ವರ್ಷ ಕಟ್ಟಿದ್ರೆ ವಿದ್ಯಾಭ್ಯಾಸಕ್ಕೆ, ಮುಂದೆ ಮದುವೆಗೆ ಏನಾದರೂ ಒಂದು ಇದಕ್ಕೆ ಬರುತ್ತೆ ಅಂತ ಕಟ್ತಾ ಇದ್ದೀವಿ.
ಇನ್ನೋರ್ವ ಫಲಾನುಭವಿ ಗಿರಿಜಾ ಕಳೆದ 1 ವರ್ಷದಿಂದ ಸುಕನ್ಯಾ ಸಮೃದ್ಧಿ ಯೋಜನೆಯಡಿ ಖಾತೆ ಮಾಡಿಸಿದ್ದು, ಮಗಳ ಓದು, ಮದುವೆ ಸೇರಿದಂತೆ ಭವಿಷ್ಯದ ಅವಶ್ಯಕತೆಗಳಿಗೆ ಸಹಕಾರಿಯಾಗಲಿದೆ ಎಂದರು.
ನಮ್ಮ ಮಗಳಿಗೆ ಈಗ ಒಂದು ವರ್ಷದಿಂದ ಸುಕನ್ಯಾ ಸಮೃದ್ಧಿ ಯೋಜನೆ ಮಾಡಿಸಿದ್ದೀವಿ. ಇದರಿಂದ ತುಂಬ ಅನುಕೂಲ ಇದೆ.
ಎಲ್ಲರೂ ಮಾಡಿಸ್ರಿ. ಇದರಿಂದ ಹೆಣ್ಮಕ್ಳಿಗೆ ತುಂಬ ಉಪಯೋಗ ಆಗುತ್ತೆ.
ಪೋಷಕ ಅವಿನಾಶ್ ತಮ್ಮ ಇಬ್ಬರು ಹೆಣ್ಣು ಮಕ್ಕಳಿಗಾಗಿ ಸುಕನ್ಯಾ ಸಮೃದ್ಧಿ ಯೋಜನೆಯಡಿ ಖಾತೆ ತೆರೆಯಲಾಗಿದ್ದು, ಹೆಣ್ಣು ಮಕ್ಕಳ ಸಬಲೀಕರಣ ಹಾಗೂ ಆರ್ಥಿಕ ಭದ್ರತೆಗೆ ಸಹಕಾರಿಯಾಗಲಿದೆ ಎಂದು ಹೇಳಿದರು.
ಇದ್ರದ್ದು ಮಾಹಿತಿನ ನಾವು ಕೇಳಿ ತಿಳ್ತಾ ತುಂಬ ಉಪಯುಕ್ತ ಅನಿಸ್ತು. ಹಾಗಾಗಿ ಮಕ್ಕಳ ಹೆಸರಲ್ಲಿ ಪ್ರತಿ ತಿಂಗಳು ಅದರಲ್ಲಿ ಅಮೌಂಟ್ ಹಾಕಂತ ಹೋಗ್ತಾಯಿದ್ವಿ. ಈ ಸುಕನ್ಯಾ ಸಮೃದ್ಧಿ ಖಾತೆ ಹೆಣ್ಮಕ್ಳ ಜೀವನದಲ್ಲಿ ಒಂದು ಉತ್ತಮವಾದ ಫಲ ಕೊಡುತ್ತೆ ಕೊನೆಗೆ 21 ವರ್ಷ ಆದಮೇಲೆ.
ಅಂಚೆ ಕಚೇರಿ ಅಧೀಕ್ಷಕಿ ಕೆಆರ್ ಉಷಾ, ಪ್ರಧಾನಿ narendra modi ಅವರು 2015ರಲ್ಲಿ ಯೋಜನೆಯನ್ನು ಜಾರಿ ಮಾಡಿದ್ದರು. ಈ ಯೋಜನೆಗೆ ರಾಜ್ಯದಲ್ಲಿ ಉತ್ತಮ ಸ್ಪಂದನೆ ದೊರೆತಿದೆ. ಅದರಲ್ಲೂ ಚಿತ್ರದುರ್ಗ ಜಿಲ್ಲೆಯಲ್ಲೂ ಜನರಿಂದ ಒಳ್ಳೆಯ ಪ್ರತಿಕ್ರಿಯೆ ಸಿಕ್ಕಿದೆ. ಜಿಲ್ಲೆಯ ಎಲ್ಲ ಅಂಚೆ ಕಚೇರಿಯಲ್ಲಿ ಖಾತೆ ತೆರೆಯಲು ಅವಕಾಶ ಮಾಡಿಕೊಡಲಾಗಿದೆ. ಜಿಲ್ಲೆಯಲ್ಲಿ ಈವರೆಗೆ 42,480 ಖಾತೆ ತೆರೆಯಲಾಗಿದ್ದು, ಪ್ರಸ್ತುತ 8.2%ರಷ್ಟು ಬಡ್ಡಿ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
10 ವರ್ಷದ ಒಳಗಿನ ಹೆಣ್ಣು ಮಕ್ಕಳಿಗೆ ಮಾತ್ರ ಇರುತ್ತೆ. ಅವರು 15 ವರ್ಷಗಳ ಕಾಲ ಕಟ್ಟಬೇಕು. ನಂತರ 21 ವರ್ಷ ಆದಮೇಲೆ ಅದು ಮೆಚುರಿಟಿ ಆಗುತ್ತೆ. ಆ ಹುಡುಗಿಗೆ 18 ವರ್ಷ ಆದ ನಂತರ ಆ ಖಾತೆಯಿಂದ ಅವರ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ 50% ಹಣವನ್ನು ವಾಪಸ್ ಪಡಿಬಹುದು. ಇದು ಅತ್ಯಂತ ಜನಪ್ರಿಯ ಯೋಜನೆ ಆಗಿದ್ದು, ಹೆಣ್ಣು ಮಕ್ಕಳ ಸಬಲೀಕರಣದಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತೆ.
ಒಟ್ಟಾರೆಯಾಗಿ ಸುಕನ್ಯಾ ಸಮೃದ್ಧಿ ಯೋಜನೆ ಚಿತ್ರದುರ್ಗದಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಳ್ಳುತ್ತಿದ್ದು, ಶಿಕ್ಷಣ ಸೇರಿದಂತೆ ಅವರ ಭವಿಷ್ಯದ ಅನುಕೂಲಕ್ಕೆ ನೆರವಾಗಲಿದೆ.